Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಂದೇ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಹಂಗೆ ಒಂದು ರೀಲ್ಸ್ ಮಾಡ್ಕೊಂಡು, ಒಂದು ವೀಡಿಯೋ ಮಾಡ್ಕೊಂಡು, ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು. ಅವನ ಜೊತೆ ಇತ್ತೀಚೆಗೆ ಆಟ ಆಡೋದೇ ಕಮ್ಮಿ ಆಗ್ಬಿಟ್ಟೈತೆ, ಜಾಸ್ತಿ ಆಟ ಆಡೋಕ್ಕೆ ಹೋಗಲ್ಲ, ಸ್ವಲ್ಪ ಕಮ್ಮಿ ಆಗೈತೆ. ಅವನ ಜೊತೆ ಆಟ ಆಡೋದು ಅಂದರೆ ಕೆಲಸನೇ ಆಗುತ್ತೆ ನೋಡಿ. ಅವನು ಯಾವ್ಯಾವ ಥರ ಆಟ ಆಡ್ತಾನೆ, ಹೆಂಗೆ ಹೆಂಗೆ ಆಡ್ತಾನೆ ಅಂದರೆ ನನಗಂತೂ ಫುಲ್ ಹ್ಯಾಪಿ ನನ್ನ ಮಗ ಆಡೋದಕ್ಕೆ. ಏನೋ ಒಂಥರ ಖುಷಿ. ತುಂಬ ದಿನ ಆದಮೇಲೆ ಅವ್ನ ಜೊತೆ ಏನೋ ಒಂಥರ ರೀಲ್ಸ್ ಮಾಡ್ತೀನಿ. ಇತ್ತೀಚೆಗೆ ಅವನ ಜೊತೆ ರೀಲ್ಸ್ ಮಾಡೋದೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಗಾಯ್ಸ್. ರೀಲ್ಸ್ ಮಾಡೋಕ್ಕೆ ಹೋಗಲ್ಲ. ನೋಡಿ ಯಾವ ಥರ ಕುಣಿತಾನೆ ಅಂದರೆ ಕುಣ್ದು ಕುಣ್ದು ಮಾಡೋಗ್ತಾನೆ ಅವನು. ರೀಲ್ಸ್ ಮಾಡೋಣ ಬಾರೋ ಅಂದರೆ ಬಂದು ರೀಲ್ಸ್ ಮಾಡೋಕೆ ನಿಂತ್ಕೋತಾನೆ ನನ್ನ ಬಂಗಾರ. ಅವ್ನು ನೋಡಿದ್ರೆ ನನಗಂತೂ ಫುಲ್ ಹ್ಯಾಪಿ ಅಂದರೆ ಹ್ಯಾಪಿ. ಅವ್ನು ನೋಡ್ತಿದ್ದಂಗೆ ಖುಷಿ ಗೈಸ್. ಅದೆಲ್ಲ ರೀಲ್ಸ್ ಮಾಡ್ಕೊಂಡು ಮತ್ತೆ ನಾನು ಮತ್ತು ಮಕ್ಕಳು ಇದ್ದಾರಲ್ವ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಬರ್ತಾರೆ ಅಂದರೆ, 1 ತಿಂಗಳು 2 ತಿಂಗಳು ಮಕ್ಕಳನ್ನೆಲ್ಲ ಕರ್ಕೊಬರ್ತಾರೆ ಈ ಪೂಜೆ ಮಾಡೋಕ್ಕೆ. ಮಂದೇ ಮಾರಮ್ಮ ದೇವಸ್ಥಾನ ತುಂಬ ಖುಷಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದರೆ ನೀವೇ ನೋಡಿ ಎಷ್ಟು ಚೆನ್ನಾಗಿ. ಈ ಕಡೆ ಏನಾಗಿದೆ, ಇದು ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ, ಎರಡು ಕಣ್ಣು ನೋಡಿ. ಪೂಜೆ ನೋಡ್ತಿದ್ರೆ ಫುಲ್ ಖುಷಿ.
ನೀರ್ ಹಾಕೆ ಲಕ್ಷ್ಮಿ ಅದಕ್ಕೆ.
ಇವಾಗೆಲ್ಲ ಕೋಳಿ ಕುಯ್ತಾ ಇದ್ದಾರೆ. ಕೋಳಿ ಕುಯ್ಬೇಕಾದ್ರೆ ನಮ್ಮ ಮನೆಯವರು ನಮ್ಮ ಮನೇಲಿ ಕುಯ್ಕೊಂಡು ಬಾರಮ್ಮ, ಯಾರು ಕುಯ್ದು ಬಾರಪ್ಪ, ನಾನೇ ಕುಯ್ಕೊಡ್ತೀನಿ ಎಲ್ಲ ಕುಯ್ಕೊಟ್ಟು ನಮ್ಮ ಮನೆಯವ್ರಿಗೆ ಕುಯ್ಕೊಟ್ಟು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಬಿದ್ದೋದೆಲ್ಲ ಒಂದು ಫೋಟೋ ತೊಗೊಂಡು ವೀಡಿಯೋ ಮಾಡಿಕೊಂಡೆ.
ಬೈಲೆ ಚಾಕು.
ತುಂಬ ದೇವ್ರನ್ನ ಬೇಡ್ಕೊಂಡು ನಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಗೈಸ್. ಪ್ರತಿಯೊಬ್ಬರಿಗೂ ಮಂದೇ ಮಾರಮ್ಮ ಒಳ್ಳೇದು ಮಾಡಲಿ ಮತ್ತು ಮಕ್ಕಳಿಗೆ ಇನ್ನೂ ಒಳ್ಳೇದು ಮಾಡಲಿ ಗೈಸ್ ಅಂತ ಬೇಡ್ಕೊಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಕಮ್ಮಿ ಮಾಡಿ ವಿಡಿಯೋಗಳು ಹಾಕ್ತಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಎಲ್ಲ ಹಿಂಗೆ ಇರಲಿ ಗೈಸ್, ಸಪೋರ್ಟ್ ಮಾಡಿ.
ಕೊಡು ಸುಮ್ಮ ಮುಂಗೆ. ಆರ್ಡ್ರು ಕಮ್ಮಿ ಅಂತ. ಮಳೆ ಬಂತು ನಮ್ಮ ಕುಣಿಗಲಲ್ಲಿ.
ತುಂಬ ದಿನ ಆದಮೇಲೆ ನಮ್ಮ ಕುಣಿಗಲಲ್ಲಿ ಮಳೆ ಆಯಿತು. ಅಯ್ಯೋ, ಅದು ನಿಮ್ಮ ಊರಲ್ಲಿ ತುಂಬ ದಿನ ಆದಮೇಲೆ ಮಳೆ ಹೋಗಿದೆ ಕುಣಿಗಲ್ಲಿ.
ನೀನೇ ಬಾರು.
ಇವತ್ತು ಇಷ್ಟು ಖುಷಿ ಆಯಿತು.
ನನ್ನ ಮಗಂಗೆ ಮುದ್ದೆ ಮಾಡ್ತಿದ್ದೀನಿ ಗೈಸ್ ಇದ್ರೊಳಗಡೆ.
ನೋಡಿ, ನೀವು ಮಳೆ ನಿಮ್ಮ ಸೈಡೆಲ್ಲ ಮಳೆ ಹುಯ್ದೈತಾ ಇಲ್ವಾ ಅಂತ.
ಮತ್ತು ಚಿಕನ್
ಈ ಕಡೆ ಅಂತೂ ತುಂಬ ದಿನ ಆದಮೇಲೆ ಮಳೆ ಹುಯ್ದೈತೆ.
ಸಾಂಬಾರು ಮಾಡಬೇಕು, ಚಿಕನ್ ಸಾರು ಮಾಡಬೇಕು. ಇನ್ನು ಲೇಟು.
ಚಿಕನ್ ತಂದಿದ್ವಲ್ಲ, ಕೋಳಿ ಕುಯ್ಕೊಂಡು ಚಿಕನ್ ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಕೊಂಡಿದ್ದೀನಿ.
ಮತ್ತು ನಮ್ಮ ಪಾಪುಗೆ ಮುದ್ದೆ ಮತ್ತು ಹೂವು ಬೇರೆ ಕಟ್ಟಿದ್ದೀನಿ, ಹೂವು ಎಲ್ಲ ಕಟ್ತಾಯಿದ್ದೀನಿ.
ಹಾಗೆ ನೋಡಿ, ಹೂವು ಎಲ್ಲ ಕಟ್ಟಾಯಿತು ಇವಾಗ ಜಸ್ಟ್. ನಾನು ಮತ್ತು ನಂದಕ್ಕ.
ನಮ್ಮ ಪಾಪ ಆಟ ಆಡ್ತಾ ಇದ್ದಾನೆ.
ಇವನಂತೂ ಆಟಗಳು ನೋಡೋಕ್ಕಾಗಲ್ಲ ಇವಂದ.
ಮತ್ತು ನಮ್ಮ ಮನೆಯವ್ರು ನೋಡಬೇಕು.
ಹೆಂಗೆ ಬೇಕು ಏನೇ ಸಿಗ್ತಾರೆ ಆಟ ಆಡ್ತಾನೆ ಇದೆ.
ಏನಾದರೂ ಮಾಡ್ತಾಯಿದ್ದೀನಿ.
ಸಾಂಬಾರು ರೆಡಿಯಾಗಿದೆ.
ಮಾಡ್ತಾರೆ. ಪ್ಲೀಸ್ ಸಪೋರ್ಟ್ ಮಾಡಿ.
ಕಬಾಬ್ ಕಬಾಬ್ ಕಬಾಬ್. ಕಾರ್ತಿಕ ಮುಗ್ದಿದ ತಕ್ಷಣ ತಿಂದು.